ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಕಕ್ಕಬ್ಬೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಂಜಿಲ ಪತ್ತಂಗೋಡು ಗ್ರಾಮಸ್ಥರ ಕಳೆದ ಹಲವು ವರ್ಷಗಳ ಬೇಡಿಕೆಯಾಗಿದ್ದ ರಸ್ತೆ ಅಭಿವೃದ್ಧಿ ಕಾಮಗಾರಿಯು ಪೂರ್ಣಗೊಂಡು ಕೊನೆಗೂ ಮುಕ್ತಿ ಸಿಕ್ಕಿದಂತಾಗಿದೆ. ಕಕ್ಕಬ್ಬೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಲವಾರು ರಸ್ತೆ ಅಭಿವೃದ್ಧಿ ಕಾಮಗಾರಿಗಳು ಪೂರ್ಣಗೊಂಡಿದ್ದು, ಕುಂಜಿಲ ಗ್ರಾಮದ ಪತ್ತಂಗೋಡಿಗೆ ತೆರಳುವ ರಸ್ತೆ ಕಾಮಗಾರಿ ಬಾಕಿ ಉಳಿದಿತ್ತು. ಈ ರಸ್ತೆ ಕಾಮಗಾರಿಯನ್ನು ನಡೆಸಿಕೊಡುವಂತೆ ಪತ್ತಂಗೋಡು ನಿವಾಸಿಗಳು ಪಂಚಾಯಿತಿ ಸದಸ್ಯರಾದ ಕುಂಡಂಡ ರಜಾಕ್, ಕಕ್ಕಬ್ಬೆ ವಲಯಾಧ್ಯಕ್ಷರಾದ ಕಲಿಯಂಡ ಸಂಪನ್ ಅಯ್ಯಪ್ಪ, ಕೆಡಿಪಿ ಸದಸ್ಯರಾದ ಬಾಚಮಂಡಲವ ಚಿನ್ನಪ್ಪ ಅವರುಗಳಿಗೆ ಮನವಿ ಮಾಡಿದ್ದರು. ಈ ರಸ್ತೆ ನಿರ್ಮಾಣದ ಬಗ್ಗೆ ಇವರುಗಳು ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಎಸ್ ಪೊನ್ನಣ್ಣ ಅವರ ಗಮನಕ್ಕೆ ತಂದ ಮೇರೆಗೆ ತಕ್ಷಣ ಸ್ಪಂದಿಸಿದ ಶಾಸಕ ಪೊನ್ನಣ್ಣ ಈ ಹಿಂದೆ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ್ದರು. ಈಗ ರಸ್ತೆ ಕಾಮಗಾರಿ ಪೂರ್ಣಗೊಂಡಿದ್ದು, ನೂತನ ಕಾಂಕ್ರೀಟ್ ರಸ್ತೆಯನ್ನು ಶಾಸಕರ ನಿರ್ದೇಶನದಂತೆ ಗ್ರಾಮ ಪಂಚಾಯಿತಿ ಸದಸ್ಯ ಕುಂಡಂಡ ರಜಾಕ್ ಹಾಗೂ ಪಕ್ಷದ ಪ್ರಮುಖರು ಉದ್ಘಾಟಿಸಿದರು. ಹಲವು ವರ್ಷಗಳ ಬೇಡಿಕೆಗೆ ಸ್ಪಂದಿಸಿ ನೂತನ ರಸ್ತೆ ನಿರ್ಮಿಸಿಕೊಟ್ಟ ಶಾಸಕ ಎಸ್ ಪೊನ್ನಣ್ಣ, ಪಂಚಾಯಿತಿ ಸದಸ್ಯ ಕುಂಡಂಡ ರಜಾಕ್, ಸಂಪನ್ ಅಯ್ಯಪ್ಪ, ಬಾಚಮಂಡಲವ ಚಿನ್ನಪ್ಪ ಅವರಿಗೆ ಇದೇ ಸಂದರ್ಭದಲ್ಲಿ ಪತ್ತಂಗೋಡು ನಿವಾಸಿಗಳು ಕೃತಜ್ಞತೆ ಸಲ್ಲಿಸಿದರು. ಈ ಸಂದರ್ಭ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ವೈಕೆ ಹಂಸ, ಬೂತ್ ಅಧ್ಯಕ್ಷ ಪತ್ತಂಗೋಡು ಮೂಸಾ, ಅಬುಬಕ್ಕರ್, ಉಸ್ಮಾನ್, ಹಮೀದ್, ಜಬೈರ್, ಅಹಮದ್ ಮುಸ್ಲಿಯಾರ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
Opening ceremony Chechu Pathangode. ಹಾ ಹಾ ಬೋಟೆ ಬೋಟೆ ಯಲ್ಲ ಯಲ್ಲ.
ಕಕ್ಕಬ್ಬೆ ಗ್ರಾಮ ಪಂಚಾಯಿತಿಗೆ ಸೇರಿದ ಮತ್ತು ಕೀತಂಗೋಡು ಪತ್ತಂಗೋಡು ರಸ್ತೆ ಸುಮಾರು ವರ್ಷದಿಂದ ಈ ಪ್ರಾರಂಭದಲ್ಲಿ ಬಾಕಿ ಇರುವ ಎಲ್ಲ ಕಾಮಗಾರಿ ಮುಗಿದಿದ್ದರೂ ಸುಮಾರು ಒಂದು ಎಷ್ಟೊಂದು ಮುನ್ನೂರು ಮೀಟರ್ ಅಲ್ಲ ಇದು ಎಪ್ಪತ್ತು ಮೀಟ್ರು ಕಾಮಗಾರಿಯು ಈ ಅಪ್ಪ ಆಗಿರುವುದರಿಂದ ಅದು ಸ್ವಲ್ಪ ಡಿಲೇ ಆಯಿತು. ಈವಾಗ ಮಾನ್ಯ ನಮ್ಮ ಗ್ರಾಮ ಪಂಚ ನಮ್ಮ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದಂಥ ಎಸ್ ಪೊನ್ನಣ್ಣನವರ ಅನುಗ್ರಹದಿಂದ ಕಕ್ಕಬ್ಬೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಸಂಪನ್ ಹಾಗೂ ನಮ್ಮ ಗ್ರಾಮ ಪಂಚಾಯಿತಿ ಈ ವಾರ್ಡಿನ ಸದಸ್ಯರಾದ ನಮ್ಮ ಕುಂಡಂಡ ರಜಾಕ್ರವರ ಪರಿಶ್ರಮದಿಂದ ಇವಾಗ ಕಾರ್ಯ ಕಾರ್ಯಕ್ರಮವು ಈ ಒಂದು ಕಾಮಗಾರಿಯು ಪೂರ್ತಿಯಾಗಿ ಇವತ್ತು ಉದ್ಘಾ ಉದ್ಘಾಟನೆಗೊಳ್ಳಲಿದೆ. ಅದಕ್ಕೆ ನಮ್ಮ ಕಕ್ಕಬ್ಬೆ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಮಾಜಿ ಅಧ್ಯಕ್ಷರಾದ ಸಂಪನ್ನರವರಿಗೂ ಹಾಗೂ ಪೊನ್ನಣ್ಣನವರಿಗೆ ಹೃತ್ಪೂರ್ವಕವಾದಂಥ ವಂದನೆಯನ್ನು ನಾವು ಸಮರ್ಪಿಸ್ತಾ ಇದ್ದೇವೆ. ಈ ಒಂದು ಕಾಮಗಾರಿಯನ್ನ ಮುತುವರ್ಜಿಯನ್ನು ವಹಿಸಿದಂತಹ ನಮ್ಮ ರಜಾಕ್ರವರಿಗೆ ನಮ್ಮ ಕುಂಜಿಲ ಗ್ರಾಮದ ಪತ್ತಂಗೋಡು ಕುಟುಂಬಸ್ಥರು ಮತ್ತು ಪರಿಸರವಾಸಿಗಳು ಎಲ್ಲರೂ ಅವರಿಗೆ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೀನಿ. ಮತ್ತು ಈ ಒಂದು ಕಾಮಗಾರಿ ನಡೆದ ಮೇಲೆ ಪತ್ತಂಗೋಟಿನ ಕುಟುಂಬಸ್ಥರು ಪ್ರತಿಯೊಬ್ಬರು ಈ ಒಂದು ಕಾಮಗಾರಿಯ ಉಸ್ತುವಾರಿಯನ್ನು ವಹಿಸಿಕೊಂಡು ನೀರನ್ನು ಹಾಕಿ ಒಂದು ಸುದೀರ್ಘವಾಗಿ ನಮಗೆ ಬರಲಿ ಅನ್ನುವಂಥ ದೃಷ್ಟಿಯಿಂದ ಹೆಚ್ಚಿನ ಮುತುವರ್ಜಿಯ ವರ್ಜಿ ಮುತುವರ್ಜಿಯನ್ನು ವಹಿಸ್ಬಿಟ್ಟು ಈ ಒಂದು ಕಾ ಕಾಮಗಾರಿಯನ್ನು ನಡೆಸಿಕೊಟ್ಟಿರ್ತಾರೆ. ಅವರಿಗೆಲ್ಲರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ ಮುಂದಿನ ಮುಂದಕ್ಕೂ ಈ ಒಂದು ಎಲ್ಲ ಕಾಮಗಾರಿಯನ್ನು ಇನ್ನೂ ಬಾಕಿ ಸ್ವಲ್ಪ ಉಳಿದುಕೊಂಡಿದೆ, ಅದನ್ನು
ಸ್ಪೆಷಲಿ ನಮ್ಮ ಆಮುಸ್ತಾದವರಿಗೆ ಸ್ಪೆಷಲಿ ತಡೆಗೋಡೆ
ಮತ್ತು ಅದನ್ನು ನಡೆಸಲು ಮುತುವರ್ಜಿಯನ್ನು ವಹಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ನಾವು ವಹಿಸ್ಕೊಳ್ತೀವಿ. ಅದೇ ರೀತಿಯಲ್ಲಿ ನಮ್ಮ ಆಮುಸ್ತಾದರವರು, ಪತ್ತಂಗೊಟ್ಟ ಹನೀಫ್ ಹಾಜಿಯವರು, ಪತ್ತಂಗೊಟ್ಟ ಮೂಸಾರವರು, ನಮ್ಮ ಬೂತ್ ಪ್ರೆಸಿಡೆಂಟ್ ಅವರು, ಅವರ ಒಂದು ಹಿತದೃಷ್ಟಿಯಿಂದ ಈ ಒಂದು ಕಾಮಗಾರಿ ಪೂರ್ಣಗೊಳ್ಳಲಿಕ್ಕೆ ಸಹಕಾರಿಯಾಗಿದೆ. ಇವರೆಲ್ಲರ ಸಹಕಾರ ಇದೆ. ಪತ್ತಂಗೊಟ್ಟಿನ ಪ್ರತಿಯೊಬ್ಬ ಸಹ ಇದು ಇದು ಮೆಂಬರು ಸಹ ಈ ಒಂದು ಕಾಮಗಾರಿಯ ಬಗ್ಗೆ ಮುತುವರ್ಜಿಯನ್ನು ವಹಿಸ್ತಾರೆ. ಮುಂದಕ್ಕೆ ನಮ್ಮ ಇದೇ ಒಂದು ಪ್ರವೇಶ ದ್ವಾರದಲ್ಲಿ ತೋಡು ತೋಡು ಕುಸಿದು ಬೀಳುವಂತಹ ಪರಿಸ್ಥಿತಿ ಇದ್ದು, ಈ ರೋಡು ಸಂಚಾರಕ್ಕೆ ಅನೋಗ್ಯವಾಗುವಂತಹ ಸಂದರ್ಭ ಇದೆ. ಕೂಡಲೇ ಗ್ರಾಮದ ಈ ಒಂದು ಕಾಮಗಾರಿಯನ್ನ ತೋಡಿಯನ್ನ ಇದನ್ನ ನಮ್ಮ ಮಾನ್ಯ ಶಾಸಕರು ಯಾವುದಾದರೂ ಒಂದು ಅನುದಾನದಲ್ಲಿ ಸುಮಾರು ಒಂದು ನಲವತ್ತು ಐವತ್ತು ಅಡಿಯಷ್ಟು ಕಟ್ಟಿಕೊಟ್ಟು ಈ ಒಂದು ಗ್ರಾ ಒಂದು ರಸ್ತೆಯನ್ನು ಸಂರಕ್ಷಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಅವರನ್ನ ಕೇಳ್ಕೊಳ್ತಾ ಇದ್ದೀವಿ.
ತೋಡು ತೋಡು ಪರನಿಗೆ ಬಿಡಿ.
ನಾವು ಕೂಡಲೇ ಒಂದು ಪತ್ತಂಗೊಟ್ಟು ಗ್ರಾಮ ಇದು ವಾಸಿಗಳೆಲ್ಲರೂ ಸೇರಿಬಿಟ್ಟು ಒಂದು ಮನವಿ ಪತ್ರವನ್ನು ಅವರಿಗೆ ಸಲ್ಲಿಸಲಿದ್ದೇವೆ. ಇದನ್ನ ಇಂಜಿನಿಯರ್ ಸಹ ಕೊಡಬೇಕು. ಇದಕ್ಕೆಲ್ಲ ಸಹಕರಿಸಿದ ನಮ್ಮ ವಾರ್ಡ್ ಮೆಂಬರ್ ಆದಂತಹ ರಜಾಕ್ರವರಿಗೆ ಪುನಃ ಪುನಃ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿ ಉತ್ತಮ ಕೆಲಸ ಕಾರ್ಯವನ್ನು ಮುಂದುವರಿಸಿಕೊಂಡು ಹೋಗಲಿ, ನಾವುಗಳು ಸಹಕಾರ ಕೊಡುತ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾರೆ.
Thank you.
ಈ ಈ ಒಂದು ರಸ್ತೆಯನ್ನ ಅಧಿಕ.